ಯಾಕ ಇಟ್ ಯಾಕೆ ಬರ್ಗಟ್ರಿ ಈಗ ಲಕ್ಷ್ಮೀ ವಿಜಯಪುರ ಅವರ ಕಂಡು ಸರಿ ಇಲ್ಲಿ ಎದ್ ಬಾಯಿ ಹೇಳ ಏನ ಸ್ವಾದ ರೀತಿ ಮಗಳ ಮಾಡಿ ಹೇಳಾಕ ಕುಂದ್ರ ಅಂದ್ರು ಕುಂದ್ರ ಅಕ್ಕ ಹಲೋ ಅನ್ ಭ

ಹಾಂ ಆ ಗುಡಿಗೊಂದು ಅರ್ಥ ಬರ್ಬೇಕು ಆ ಗುಡಿಗೊಂದು ಕಳೆ ಬರ್ಬೇಕಂದ್ರ ಮ್ಯಾಗ ಕಳಸ ಇಟ್ಟಾಗ ಆಟ ಕಳೆ ಬರುತ್ತೆ ನೀ ಗುಡಿ ಇರ್ಬೋದು ಆದ್ರೆ ಗುಡಿ ಮ್ಯಾಗ ಗುಡು ಇದ್ದಂಗ ನಮ್ಮ ಗಂಡ ಮಕ್ಕಳು ನಾವು ಹಲೋ ಹಲೋ ನಿಮ್ಮಿಂದೆಲ್ಲ ಆಗ್ತದಂತ ಏನಿಲ್ಲ ಹಾಂ ನಾವು ಭೀ ನಾವು ಎದ್ರಾಗ ಕಮ್ಮಿ ಇದ್ದೀವಿ ನಾ ಎದ್ರಾಗ ಕಮ್ಮಿದ್ದೀನಿ ನೋಡಿದ್ರೆ ಗೊತ್ತಾಕೈತಿ ಹೌದು ಮತ್ತು ಏನು ನಿನ್ನ ಪ್ಯಾಂಟ್ ಏನು ನಿನ್ನ ಶರ್ಟ್ ಅವನ ಅವ್ನು ಸರ್ಕಾರಿ ಸಾಲಿ ಬೂಟ ಕೂದಲ ನೋಡ ದುರ್ಗೋ ಮಯ್ಯ ಬಂದ ಮಾಡ್ತಿರ್ತಾರ ನಾವು ಕಮ್ಮಿ ಇಲ್ಲ ಅಂತ ಕಮ್ಮಿ ಕಮ್ಮಿದೀವಿ ಲಾರಿ ಹೊಡಿತೀರಿ ಲಾರಿ ಹೊಡಿತೀವಿ ಪುಲೋರ ಹೊಡಿತೀರಿ ಪುಲೋರ ಹೊಡಿತೀವಿ ಸೈಕಲ್ ಹೊಡಿತೀರಿ ಸೈಕಲ್ ಹೊಡಿತೀವಿ ಸ್ಕೂಟಿ ಹೊಡಿತೀರಿ ಸ್ಕೂಟಿ ಹೊಡಿತೀವಿ ಹೊಡಿತೀರಿ

ನೀ ಮಾಡಿದಿ ಬನ್ನಿಸ್ತಿನಿ ಎಮ್ಮೆ ಹಾಲು ಬಾಳ ಚಲೋ ಮನ್ಯಾ ಬಿಚ್ಚಿ ಬಿಟ್ಟು ಕೊಡ್ಲಿ ಸೀದ ಸೋನ್ಯಾಳ್ ಊರಿಂದ ಅಡ್ಡಿ ಬರುತ್ತದ ಗಟ್ಟಿದ ಕಂಬ ಅಲ್ಗಾಡಿಸ್ ನಾಲ್ಕು ಬ್ಯಾಡ ಐದ್ ಕ್ವಾಂಟ್ರ ಬಿತ್ತಂದ್ರಿ ಎಲ್ಲಾ ಕಂಬತ್ತಾವ ಅರ್ಗಾಡ್ತಾವ್

ಅಯ್ಯೋ ನಾ ಮೆಣಮಕ್ಳ ಅದಕ್ಕೆ ಹೇಳ್ತಾರ್ಯಾಗ ಯಾರ ಇಂತ ಕುಡ ಮಾಡ್ಕೊಂಡೆ ಅಂತ ಹೇಳಿ ಅಪಿ ಗಂಡ ಕುಡುಕನ ಇರ್ಲಿ ಕುಂಟನ ಇರ್ಲಿ ಏನ ಇರ್ಲಿ ನಿನಗ ಮುತ್ತೈದೆ ಭಾಗ್ಯ ಕೊಟ್ಟಣಂದ್ರ ಅವನಂತ ದೇವ್ರ ಯಾರು ಇಲ್ಲ ಮತ್ತ ಭೂಮಿ ಮ್ಯಾಗ ನಾವು ಕಷ್ಟಪಟ್ಟು ದುಡೋದು ನಾವು ಸಕ್ರಿ ಡಬ್ಬ್ಯಾಗ ಚಿ ಡಬ್ಬ್ಯಾಗ ಎಲ್ಲರೂ ಗೊತ್ತೇನ ಹೆಂಗ್ ಮಾಡಬೇಡ ಯರ್ತ ಬ್ಯಾರಿಯಾಗಿ ಗೊತ್ತ

ఏ సోబర్ కర్కీని మై డాడీ కర్కీ అయ్యో దోస్త

ಹಾ ಸುರುಕುರ್ಮಣ್ಣ ಇರ್ಬೇಕಾಳೆಪ್ಪ ಹಾಗೆ ಕೇಳಿ ಮತ್ತೊಂದು ಗೀತೆ ನಮ್ಮ ತಂಡದ ಖ್ಯಾತ ಗಾಯಕಿ